Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ with lots and lots of love. ಇವತ್ತಿನ ವ್ಲಾಗಲ್ಲಿ ನಾನು ಗಣೇಶ ಹಬ್ಬದ ದಿನ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಗಣೇಶ ಹಬ್ಬದ ದಿನ ನಾವು ಒಂದು ಗೋಲ್ಡ್ ಕಾಯಿನ್ನ ತೊಗೋಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಒಳ್ಳೆ ದಿನ ನೆನಪಲ್ಲಿರುತ್ತೆ ಅಂತ ಹೇಳಿಬಿಟ್ಟು ಮಲಬಾರ್ ಗೋಲ್ಡ್ಗೆ ಹೋಗಿದ್ವಿ. ಇದು ಫೋರಮ್ ಮಾಲಲ್ಲಿರೋದು ಮಲಬಾರ್ ಗೋಲ್ಡ್, ಓಕೆನಾ? ಸೊ ಅಲ್ಲಿ ಒಂದು ಕಡೆ ಹೋಗ್ಬಿಟ್ರೆ ಜಾಯ್ ಆಲುಕ್ಕಾಸ್ ಇದೆ, ಆಮೇಲೆ ಜಾಯ್ ಆಲುಕ್ಕಾಸ್ ಅಲ್ಲ ಅದು ಜಾಸ್ ಅಲುಕಾಸ್ ಇದೆಯಲ್ಲ ಅದು ಇದೆ, ಆಮೇಲೆ ರಿಲಯನ್ಸ್ ಇದೆ, ರಿಲಯನ್ಸ್ ಜ್ಯುವೆಲ್ರೀಸ್ ಅದು ಇದೆ, ಮಲ್ಬಾರ್ ಇದೆ, ಸುಮಾರಿದೆ. ಅಲ್ಲೇ ಅಕ್ಕಪಕ್ಕ ಪಕ್ಕನೇ ಸಿಗುತ್ತೆ ಒಂದು ಒಂದು ಸರಿ ಮಾಲ್ಗೆ ಎಂಟ್ರಿ ಆದರೆ. ಅದಕ್ಕೆ ಅಲ್ಲೇ ಹೋಗೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಫಸ್ಟ್ ಮಲ್ಬಾರ್ಗೆ ಹೋಗೋಣ ಅಂದ್ಬಿಟ್ಟು ಎಂಟರ್ ಆದ್ವಿ. ತುಂಬ ಚೆನ್ನಾಗಿತ್ತು ಮಲ್ಬಾರಲ್ಲಿ ಕಲೆಕ್ಷನ್ಸು ಚೆನ್ನಾಗಿತ್ತು. ನಂದು ಇವಾಗ ಸದ್ಯಕ್ಕೆ ಗೋಲ್ಡ್ ತೊಗೊಳ್ಳೋ ಯಾವ ಪ್ಲ್ಯಾನೂ ಇಲ್ಲ, because ನಿಮಗೆ ಗೊತ್ತಲ್ವ ಸೈಟೆಲ್ಲ ತೊಗೊಂಡು ಫುಲ್ ಟೈಟಾಗಿರುತ್ತೆ. ಹಾಗಾಗಿ ಇವಾಗ ಸದ್ಯಕ್ಕೆ ಯಾವುದು ಗೋಲ್ಡ್ ಪ್ಲ್ಯಾನ್ ಏನೂ ಇಲ್ಲ. ಅದಕ್ಕೆ ಒಂದು ಗೋಲ್ಡ್ ಕಾಯಿನ್ನ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಟೂ ಗ್ರಾಮ್ಸ್ದು ಇದು ತುಂಬ ಚೆನ್ನಾಗಿತ್ತು. ಅದ್ರ ಮೇಲೆ ಲಕ್ಷ್ಮೀದು ಒಂದು ಫೇಸ್ ಇತ್ತು. ನಾವು ಆನ್ಲೈನಲ್ಲಿ ಯೂಶ್ವಲಿ ನೋಡ್ತಾ ಇದ್ದೆ. ನೀವು ನೆಕ್ಸ್ಟು ಯಾರು ಬೈ ಮಾಡ್ತೀರಾ ಆನ್ಲೈನಲ್ಲಿ ತೊಗೋಬೇಡಿ. I mean Amazon ಅಥವಾ ಬೇರೆ ಯಾವುದೇ ಪ್ಲ್ಯಾಟ್ಫಾರ್ಮಲ್ಲಾದರೂ ಆನ್ಲೈನಲ್ಲಿ ಗೋಲ್ಡ್ ಬೈ ಮಾಡಬೇಡಿ, ಅಂದರೆ ಗೋಲ್ಡ್ ಕಾಯಿನ್ನ ಬೈ ಮಾಡಬೇಡಿ. Because ಸ್ವಲ್ಪ ಟ್ಯಾಕ್ಸು ಮತ್ತು ಡೆಲಿವರಿ ಚಾರ್ಜಸ್ ಎಲ್ಲ ಎಕ್ಸ್ಟ್ರಾ ಹಾಕ್ತಾಯಿದ್ರು ಅಂತ ಅನ್ನಿಸ್ತು. ಅಲ್ಲಿಗೂ ಇಲ್ಲಿಗೂ ಸುಮಾರೊಂದು ಐನೂರು ರೂಪಾಯಿಂದ ನಾನ್ನೂರು ರೂಪಾಯಿವರೆಗೂ ಡಿಫ್ರೆನ್ಸ್ ಬರುತ್ತೆ. ಹಾಗಾಗಿ ಬೇಡ ಅನ್ ಡೈರೆಕ್ಟಾಗೆ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಎಲ್ಲ ಗೋಲ್ಡ್ ಕಲೆಕ್ಷನ್ಸು. ಹಾಗೆ ನೋಡ್ತಾ ಇದ್ದೆ ಇದರಲ್ಲಿ. ಟೋಟಲಾಗಿ ಇದು ನಾವು ತೊಗೊಂಡ್ರು ಗೋಲ್ಡ್ ಕಾಯಿನು ಎಷ್ಟಾಯಿತು ಅಂದರೆ ಹದಿನೈದು ಸಾವಿರ ಆಯಿತು. ಎರಡು ಗ್ರಾಮಿಂದ ಗೋಲ್ಡ್ ಕಾಯಿನ್ ಇದು, ಓಕೆನಾ? ಹದಿನೈದು ಸಾವಿರ ರೂಪಾಯಿ ಆಯಿತು. ಚೆನ್ನಾಗಿತ್ತು. ಅವತ್ತಿಗೆ ಟ್ವೆಂಟಿ ಫೋರ್ ಕ್ಯಾರೆಕ್ಟ ನಾವು ತೊಗೊಂಡಿರೋದು, ಓಕೆ. ನಿಮಗೆ ಟ್ವೆಂಟಿ ಟೂ ಕ್ಯಾರೆಟೇ ಬೇರೆ ಪ್ರೈಸ್ ಬರುತ್ತೆ, ಟ್ವೆಂಟಿ ಫೋರ್ ಕ್ಯಾರೆಟ್ ನಾವು ತೊಗೊಂಡಿರೋದು ಅದು ಸ್ವಲ್ಪ ಕಾಸ್ಟ್ಲಿನೇ ಯಾವಾಗ್ಲೂ. ಆಮೇಲೆ ಯೂಮಿ ಅಂತ ಒಂದು ಚೈನೀಸ್ ರೆಸ್ಟೋರೆಂಟ್ ಇದೆ ಅದೇ ಮಾಲಲ್ಲಿ, ಅಲ್ಲಿಗೆ ಹೋಗಿದ್ವಿ. It is beautiful authentic Chinese cuisine ಮಾಡ್ತಾರೆ ಇಲ್ಲಿ, ಸೂಪರಾಗಿರುತ್ತೆ ಗೊತ್ತಾ ನಿಜವಾಗ್ಲೂ. ನಾನು ನನಗೆ ಬೌಲೆಲ್ಲ ಟ್ರೈ ಮಾಡೋಕ್ಕೆ ತುಂಬ ಇಷ್ಟ. But this is a luxury <laughs> ಹೋಟೆಲ್ಗೆ ಹೋದರೆ ಅವ್ರ ಕ್ವಾಂಟಿಟಿ ಎಷ್ಟಿರುತ್ತೆ ಗೊತ್ತಾ? It is very very less, ತುಂಬ ಕಮ್ಮಿ ಕ್ವಾಂಟಿಟಿಯಲ್ಲಿ ಕೊಡ್ ಕೊಡ್ತಿರೋ. ಅದನ್ನೇ ನೋಡ್ಬಿಟ್ಟು ನಗ್ತಾ ಇದ್ದೆ, ಅಯ್ಯೋ ಕ್ವಾಂಟಿಟಿ ನೋಡಿ ಇವ್ರು ಎಷ್ಟು ಕೊಟ್ಟಿದ್ದಾರೆ ಅಂತ. ಆ್ಯಂಡ್ ನನಗೆ ಕೊರಿಯನ್ ಸ್ಟೈಲು ಮತ್ತು ಚೈನೀಸ್ ಸ್ಟೈಲೆಲ್ಲ ಫುಡ್ಗಳು ತುಂಬ ಇಷ್ಟ ಆಗುತ್ತೆ. ಯಾವಾಗೋ ಒಂದು ಸರಿ ಟ್ರೈ ಮಾಡೋದಕ್ಕೆ, ಎವ್ರಿ ಡೇ ಅಂತೂ ನಾವು ಯಾವತ್ತೂ ತಿನ್ನೋಕ್ಕಾಗಲ್ಲ. ಯಾವಾಗಲೂ ಒಂದೇ ಥರದ್ದು ಹೋಟ್ಲಿಗೆ ಹೋದರೂ ಅದನ್ನೇ ತಿನ್ನೋದು, ಮನೇಲಿದ್ದರೂ ಅದನ್ನೇ ತಿನ್ನೋದು, ಹಂಗೆ ಮಾಡಬಾರ್ದಲ್ಲ. ಏನಾದರೂ ಹೊಸ ಹೊಸ ಹೋಟ್ಲಿಗೆ ಹೋದರೆ ಅಲ್ಲಿ ಅವ್ರದ್ದು ಏನು ಸ್ಪೆಷಲ್ ಇರುತ್ತೆ ಅದನ್ನು ಟ್ರೈ ಮಾಡಬೇಕು ಅಂತ ಹೇಳಿಬಿಟ್ಟು ಇಲ್ಲಿಗೆ ಬಂದ್ವಿ. ಯೂಶ್ವಲಿ ಸ್ಟಿಕ್ಕಿ ರೈಸ್ ಅದೆಲ್ಲ ತುಂಬ ಇವ್ರದ್ದು ಅಥೆಂಟಿಕ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ತೊಗೊಂಡ್ವಿ. ಒಂದು ಒಂದು ಪ್ಲ್ಯಾಟರ್ ತೊಗೊಂಡೆ ನಾನು. ಸೋಮು ಒಂದೇನೋ ಬೈ ಮಾಡಿದ್ರು.
ಅದೂ ಸಖತ್ತಾಗಿತ್ತು. ಡಿಮ್ಶಮ್ ಟ್ರೈ ಮಾಡ್ತಿರ್ತೀವಿ ನಾವು ಯಾವಾಗ್ಲೂ, ಅದು ಸಖತ್ ಇಷ್ಟ ಆಗುತ್ತೆ ಇಬ್ರಿಗೂ. ಡಿಮ್ಶಮ್ ತುಂಬ ಇಷ್ಟ ಆಗುತ್ತೆ. ನಾನು ನಿಮಗೆ ತೋರಿಸ್ತೀನಿ ಅದು ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಫಸ್ಟು ಫುಡ್ನ ವೆಯ್ಟ್ ಮಾಡ್ತೀವಲ್ವ, ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ ಅವರು ಪ್ರಿಪೇರ್ ಮಾಡೋಕ್ಕೆ ಅಂದ್ಬಿಟ್ಟು. ಈ ಕಡಲೆ ಬೀಜ ಬರುತ್ತಲ್ವ, ಕಡಲೆ ಬೀಜನ ಬೇಯಿಸ್ಬಿಟ್ಟು ಅದಕ್ಕೆ ಅವ್ರದ್ದೇನೋ ಸಾಸ್ ಹಾಕ್ಬಿಟ್ಟು ಕೊಟ್ಟಿದ್ದರು. ನನಗೆ ಕಡಲೆ ಬೀಜ ನಾನೇನು ತಿನ್ನೋದಿಲ್ಲ. ನಾನು ನೋಡಿ ನಗ್ತಾ ಇದ್ದೆ, ನೋಡಿ ಕಡಲೆ ಬೀಜನಾರು ಕೊಟ್ಟಿದ್ದಾರೆ, ನನ್ನ ಹೋಟ್ಲಲ್ಲಿ ಏನೂ ಕೊಡೋಲ್ಲ, ಎಷ್ಟೋ ಹೊತ್ರ್ಗೋದ್ರೂ ಇನ್ನೂ ವೆಯ್ಟ್ ಮಾಡಿಸ್ತಾ ಇರ್ತಾರೆ. ಬೆಸ್ಟ್ ಐಡಿಯಾ ಅಂತ ಅನ್ನಿಸ್ತು ನನಗೆ. ಅಷ್ಟೇ. ಆಮೇಲೆ ನನ್ನ ಪ್ಲ್ಯಾಟರೆಲ್ಲ ಬಂತು, ಆರಾಮಾಗಿ ತಿಂದ್ವಿ. ಸೊ ಇದೆಲ್ಲ ನಾನು ನಿಜವಾಗ್ಲೂ ವೀಡಿಯೋದಲ್ಲಿ ನೋಡ್ತಾ ಇದ್ದೆ ಈ ಥರದ್ದೆಲ್ಲ. ಏನಂದರೆ ನಾನು ಈ ಚೈನೀಸ್ದು ಅಥವಾ ಕೊರಿಯನ್ದು ವೀಡಿಯೋಸ್ಗಳನ್ನ ನೋಡ್ತಾ ಇರ್ತೀನಲ್ವ, ಮುಕ್ಬಂಗ್ಸ್ ವೀಡಿಯೋಗಳನ್ನ ನೋಡ್ತಾ ಇರ್ತೀನಲ್ಲ, ಅದರಲ್ಲಿ ಈ ಐಟಮ್ಸ್ ಎಲ್ಲ ನಾನು ನೋಡಿರೋದು. ಬಟ್ ಹಾನೆಸ್ಟ್ಲಿ ಡೈರೆಕ್ಟಾಗಿ ನಾನು ಇದನ್ನು ನಂಗೆ ಸಿಗತ್ತೆ ತಿಂತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡು ಇರಲಿಲ್ಲ. ಸೂಪರಾಗಿತ್ತು ಟೇಸ್ಟ್ ಮಾತ್ರ, ರಿಯಲಿ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಆ ಸ್ಟಿಕ್ಕಿ ರೈಸ್ ಜೊತೆ ಇದೆಲ್ಲ ಮಿಕ್ಸ್ ಮಾಡಿಕೊಂಡು ತಿನ್ನುವಾಗ ನಿಜ ತುಂಬ ಚೆನ್ನಾಗಿ ಅನ್ನಿಸ್ತು.
Sticky rice, I am trying sticky rice.
ನಾನಂತೂ ಸಖತ್ ಎಂಜಾಯ್ ಮಾಡ್ಕೊಂಡು ತಿಂದೆ. ಆ್ಯಂಡ್ ಫುಡ್ ಆಬ್ವಿಯಸ್ಲಿ ತುಂಬ ಕಾಸ್ಟ್ಲಿನೇ ಇತ್ತು. ಒಂದೊಂದು ಐಟಮಿಗೂ ಒಂದು five hundred six hundred rupees ಮೇಲೇ ಇತ್ತು. ಹಾಗಾಗಿ ನಾವು ಒಂದು ಎರಡು ಐಟಮ್ ತೊಗೊಂಡ್ವಿ, because ಇದೆಲ್ಲ ತುಂಬ ತಿನ್ನೋಕ್ಕಾಗೋದಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಅಷ್ಟೇ ತಿನ್ನೋಕ್ಕಾಗೋದು. ತುಂಬ ಹೊಟ್ಟೆ ತುಂಬುವಷ್ಟು ಊಟ ಮಾಡೋ ಥರ ಮಾಡೋಕ್ಕಾಗಲ್ಲ ಇದನ್ನೆಲ್ಲ. ನಾನು ತಿಂದೆ, ವೆರಿ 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 ಟೇಸ್ಟಿ. ಯಾರಾದರೂ ಫೋರಮ್ ಮಾಲ್ಗೆ ಹೋದರೆ you me ಅಂತ ಒಂದು ರೆಸ್ಟೋರೆಂಟ್ ಇದೆ, ಅಲ್ಲಿಗೆ ಹೋಗಿ ಟ್ರೈ ಮಾಡಿ. Hundred percent very tasty and very healthy ಅಂತಲೇ ಹೇಳ್ಬೋದು. And too much of sauce ಆ ಥರದ್ದೆಲ್ಲ ನೀವು ಚೂಸ್ ಮಾಡಿದ್ರೆ ಅದು ನನಗೆ ಐಡಿಯಾ ಇಲ್ಲ, because ನಾನು ಈ ಸಾಸ್ ಆ ಥರದ್ದೆಲ್ಲ ಜಾಸ್ತಿ ಅಂಥ ಐಟಮ್ಗಳನ್ನ ಆರ್ಡರ್ ಮಾಡ್ಕೊಳ್ಳಲ್ಲ. ನಂಗೆ ಈ ಥರದ್ದು ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ಲೈಟಾಗಿರಬೇಕು, ತಿಂದ್ರೂ ಓ ತಿಂದೇ ಇಲ್ಲ, ಹೊಟ್ಟೆ ಹಾಳಾಗಬಾರ್ದು, ಏನೂ ಆಗಬಾರ್ದು. ಫಸ್ಟ್ ಟೈಮ್ ಬೇರೆ ಬೇರೆ ಫುಡ್ ತಿನ್ನುವಾಗ ಬೇಗ ಹೊಟ್ಟೆ ಹಾಳಾಗ್ಬಿಡುತ್ತೆ. ಸೊ ಅದಕ್ಕೇ ಏನೂ ಆಗಬಾರ್ದು ಆ ಥರದ್ದು ನೋಡೋದು. ಇದು ಡಿಮ್ಶಮ್ ತೊಗೊಂಡಿರೋದು ನಾವು. ಸ್ಟಿಕ್ಕು ಕೂಡ ಕೊಡ್ತಾರೆ. ಇದಕ್ಕೆ ಒಂದು ಮೂರು ಥರ ಸಾಸ್ ಎಲ್ಲ ಕೊಟ್ಟಿದ್ದರು. ನನಗೆ ಮ್ಯೂಸಿಕ್ಕು ಹಾಗೆ ಹೇಳೋಣ ಡೈರೆಕ್ಟಾಗಿ ಅಂದರೆ ಅಲ್ಲಿ ಮ್ಯೂಸಿಕ್ ಹಾಕಿರ್ತಾರೆ, ಕಾಪಿರೈಟ್ಸ್ ಇಶ್ಯೂ ಬರುತ್ತೆ, ಹಾಗಾಗಿ ನಾನು ಹಾಕೋಕ್ಕೆ ಹೋಗೋದಿಲ್ಲ. ಹಂಗೆ ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೋಮುನು ಇದನ್ನು ಟ್ರೈ ಮಾಡಿದ್ರು. ಟ್ರೈ ಮಾಡಿದ ತಕ್ಷಣ ತುಂಬ ಬಿಸಿ ಇದೆ, ಹುಷಾರಾಗಿ ತಿನ್ನು ಅಂತ ಹೇಳಿದ್ರು. ಬಟ್ ಸ್ಟಿಲ್ ನಾನು ಹಂಗೆ ತಿಂದ್ಬಿಟ್ಟೆ. ಸಖತ್ ಬಿಸಿ ಬಿಸಿ ಆಗೋಯ್ತು ನನಗಂತೂ, ಬಾಯೆಲ್ಲ ಸುಟ್ಟೋಗೋ ಥರ ಆಗ್ತಿತ್ತು, ಅಷ್ಟು ಬಿಸಿ ಇತ್ತು ಅದು. ವೆರಿ ಟೇಸ್ಟಿ. ಇಷ್ಟು ತಿನ್ನಾಗೆ ಲೇಯರ್ನ ಕ್ರಿಯೇಟ್ ಮಾಡಿಬಿಟ್ಟು ಅಷ್ಟು ಸಖತ್ತಾಗಿ ಅದನ್ನು ಡಿಸೈನ್ ಮಾಡಿದಾರಲ್ಲ ಅಂತ ನನಗೆ ಅನ್ನಿಸ್ತು. ಆ್ಯಂಡ್ ಟೇಸ್ಟ್ ವೈಸು ಅಷ್ಟು ತುಂಬ ಚೆನ್ನಾಗಿತ್ತು.
ಅವತ್ತು ಹಬ್ಬ ಆಗಿದ್ದರಿಂದ ನಾವು ವೆಜ್ಜೇ ತೊಗೊಂಡಿದ್ದು ಎಲ್ಲ. ಮಾಲ್ಗೆ ಎಂಟರ್ ಆದಾಗ ಅದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ತುಂಬ ಜನ ಎಲ್ಲರೂ ಟ್ರೆಡಿಷ್ನಲ್ ವೇರ್ ಹಾಕ್ಕೊಂಡು ಮಾಲಿಗೆ ಬಂದಿದ್ದರು. ನನ್ನ ಕಣ್ಣೇ ನನಗೆ ನಂಬೋಕ್ಕಾಗಿಲ್ಲ, ಆ ಥರ ಕಾಣಿಸ್ತಾ ಇತ್ತು ಮಾಲ್ ಅವತ್ತು ಗಣೇಶನ ಹಬ್ಬದ ದಿನ. ಭಾನುವಾರ ಆಮೇಲೆ ಎಲ್ಲ ಐಟಮ್ಸ್ ಎಲ್ಲ ತೊಗೊಳಕ್ಕಿತ್ತು ನನಗೂ ಲುಲು ಮಾಲಲ್ಲಿ. ಭಾನುವಾರ ಆದರೆ ತುಂಬ ರಶ್ಶು ಅಲ್ಲಿ, ಬಟ್ ಸ್ಟಿಲ್ ಹೋಗೋಣ ಅಂದ್ಬಿಟ್ಟು ಐಟಮ್ ತೊಗೊಂಡ್ವಿ. ಫಸ್ಟ್ ಪ್ರಿಯಾರಿಟಿ ಏನೇನಿರುತ್ತೆ ಪಾಪುದು, ಅವಳು ಏನೇನು ತಿಂತಾಳೆ ಅದನ್ನು ಬ್ಲೂಬೆರಿ ತೊಗೋತೀನಿ, ಆಮೇಲೆ ರಾಸ್ಬೆರಿ ತೊಗೊಬಿಡ್ತೀನಿ ಚೆನ್ನಾಗಿದ್ದರೆ ಅದು. ಆಮೇಲೆ ಅವಳಿಗೆ ಡೇಟ್ಸ್ಗಳು ಅದೆಲ್ಲ ಬೈ ಮಾಡಿಬಿಡ್ತೀನಿ ಫಸ್ಟ್ ಐಟಮ್ಸ್ಗಳನ್ನ, ಅವಳು ಏನೇನು ತಿಂತಾಳೆ ಡೇ ಟು ಡೇ ಇದರಲ್ಲಿ. ಆಮೇಲೆ ನಮ್ಮದು ಉಪ್ಪಿನಕಾಯಿ ಮತ್ತು ಮಯೋನೀಸು ಅದೆಲ್ಲ ಆ ಕಡೆ ಸೈಡ್ ಇರುತ್ತೆ, ಅಲ್ಲಿಗೆ ಹೋಗ್ತೀವಿ. ಫಸ್ಟ್ ಫ್ರೂಟ್ಸ್ ಎಲ್ಲ ಅವಳು ತಿನ್ನೋ ಅಂಥದ್ದನ್ನೆಲ್ಲ ತೊಗೊಂಡು ಇಟ್ಕೊಂಬಿಡೋಣ ಅಂದ್ಬಿಟ್ಟು ಅದನ್ನೆಲ್ಲ ತೊಗೊಂಬಿಟ್ವಿ. ಆಮೇಲೆ ಎಕ್ಸಾಟಿಕ್ ಏನಿರುತ್ತೆ ವೆಜಿಟೇಬಲ್ಸ್ ಅಥವಾ ಫ್ರೂಟ್ಸು ಅದನ್ನು ಜಾಸ್ತಿ ಬೈ ಮಾಡ್ತೀನಿ ನಾನಿಲ್ಲಿ. ಪ್ರೈಸು ತುಂಬ ತುಂಬ ಕಮ್ಮಿ ಇತ್ತು ಸ್ಟಾರ್ಟಿಂಗಲ್ಲಿ, ನಾವು ಅವಾಗ ಬರ್ತಿದ್ವಿ ಅವಾಗ ಬರೀ ಇದೆಲ್ಲ ಟ್ವೆಂಟಿ ರುಪೀಸ್ ಅದಕ್ಕೆ ಹಂಗೆಲ್ಲ ಸಿಗ್ತಿತ್ತು. ಬಟ್ ಇವಾಗ ಆ ಥರ ಇಲ್ಲ, ಎಲ್ಲ ಕಾಸ್ಟ್ಲಿ ಮಾಡಿದ್ದಾರೆ, ಎಲ್ಲ ಫಾರ್ಟಿ ಫೈವ್ ಫಿಫ್ಟಿ ರುಪೀಸ್ವರೆಗೂ ಮಾಡಿದ್ದಾರೆ ಇದೆಲ್ಲ ಹಂಡ್ರೆಡ್ ಗ್ರಾಮ್ಸ್ಗೆ, which is very very costly ಅಂತ ಅನ್ನಿಸ್ತು ನನಗೆ. ಉಪ್ಪಿನಕಾಯಿಗಳು ಒಂದಿಷ್ಟು ತೊಗೊಂಡೆ. ಇಲ್ಲಿದು ಉಪ್ಪಿನಕಾಯಿ ಕೊಡ್ತಾರೆ ಗಾಯ್ಸ್, ಅಮೇಝಿಂಗ್ ಟೇಸ್ಟು. ನೀವು ಯಾರು ಲುಲು ಮಾಲಲ್ಲಿ ಟ್ರೈ ಮಾಡಿಲ್ಲ ಉಪ್ಪಿನಕಾಯಿಗಳನ್ನ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಮಾತ್ರ. ನಾನು ಮಿಡಿ ಉಪ್ಪಿನಕಾಯಿ ತೊಗೊಂಡೆ, ಸೋಮು ಇದ್ರದ್ದು ಇಲ್ಲಿಕಾಯಿ ಉಪ್ಪಿನಕಾಯಿ ತೊಗೊಂಡ್ರು. ಆಮೇಲೆ ಐಸ್ ಕ್ರೀಮ್ ತಿನ್ನೋಣ ಐಸ್ ಕ್ರೀಮ್ ತಿನ್ನೋಣ ಅಂತಾಯಿದ್ರು.
ಈ ತರ ಕ್ಯಾನ್
ದಾ ಕರ್ಕೋಗತ್ರಿ.
ಫ್ರಿಡ್ಜಲ್ಲಿ ತಗೊಂಡೋಗಿ ಇಟ್ರೆ ಏನ್ ಕರ್ಗುತ್ತೆ ಮತ್ತೆ? ಹಾ, ಮತ್ತೆ ಮತ್ತೆ ಎಂತ ಕರ್ಗುತ್ತೆ ಹಂಗೆ ಖುಷಿ.
ದಾ
ನೋಡಿ, ಅದನ್ನ ತಗೋ, ಪಾಪ ತಿನ್ನ ಲಂಡನ್ ಡೈರಿದೆ ತಗೋಬೋದು.
ಯಾವಾಗ ಯಾವಾಗ ಇಟ್ಟಿರ್ತಾರೋ.
ಟ್ವೆಂಟಿ ರುಪೀಸ್ ಅಷ್ಟೇ ಇದೆ.
ಅಲ್ಲಿ ಹೋಗೋಷ್ಟ್ರಲ್ಲಿ ಕರ್ಗೋಗುತ್ತೆ ಮನೆಗೆ ಹೋಗೋಷ್ಟ್ರಲ್ಲಿ.
ತಗೊಂಡೋಗಿ ಫ್ರಿಡ್ಜಲ್ಲಿ ಇಡುವಂತೆ ಬಾ, ಫ್ರೀಸರ್ ಅಲ್ಲಿ ಇಡು, ಮತ್ತೆ ಸರಿ ಹೋಗುತ್ತೆ.
ಹ್ಮ್ ಸರಿ,
ಸಾಕ? ಒಂದೇ ಸಾಕಲ್ಲ ಪಾಪುಗೆ?
ಸಾಕು ಸಾಕು ಒಂದು. ಹ್ಮ್ ಅಮ್ಮನೂ ತಗೋ.
ಅಮ್ಮ ಏನೋ ತಿನ್ನುತ್ತಾ?
ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ ಮಂಡೇ ವ್ಲಾಗ್ ಇದು. ಪಾಪು ಇವಾಗ ಹಲ್ಲುಜ್ಜೋದೆಲ್ಲ ಕಲ್ತಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಬ್ರಷ್ ಮಾಡ್ಕೋತಾಳೆ. ಬೆಳಗ್ಗೆ ಎದ್ದಿದ ತಕ್ಷಣ ಅಮ್ಮ ಬೆಶ್ಶು ಅಮ್ಮ ಬೆಶ್ಶು ಅಂತಾಳೆ ನನಗೆ. ಆಮೇಲೆ ಪೇಸ್ಟು ಅನ್ನೋದಕ್ಕೆ ಪೇಸ್ಟ್ ಅನ್ನೋಕ್ಕೆ ಬರಲ್ಲ, ಅಮ್ಮ ಪೇಶು ಅಮ್ಮ ಪೇಶು ಅಂತಾಳೆ. ಅದಕ್ಕೆ ಹಾಕ್ಕೊಟ್ರೆ ಅದು ಖಾಲಿ ಆಗೋವರೆಗೂ ಬಿಡಲ್ಲ, ಮತ್ತೆ ತಿರ್ಗಾ ಅದು ಖಾಲಿ ಆದಮೇಲೆ ಇನ್ನೊಂದು ಚೂರು ಹಾಕ್ಕೊಡು ಇನ್ನೊಂದು ಚೂರು ಹಾಕ್ಕೊಡು ಅಂತ ತುಂಬ ಹಠ ಮಾಡ್ತಾಳೆ. ಇವಾಗೆಲ್ಲ ಕಲ್ತ್ಕೊತಾ ಇದ್ದಾಳೆ, ಚೆನ್ನಾಗಿ ಮಾತಾಡ್ತಾಳೆ ಪಟ ಪಟ ಅಂತ. ಬ್ಲೂಬೆರಿ ಕೊಟ್ಟಿದ್ದೆ ಬೆಳಗ್ಗೆನೇ ತಿನ್ನೋದಕ್ಕೆ, ಒಂದೆರಡು ತಿಂದ್ಲು, ಆಮೇಲೆ ಅದು ಯಾಕೋ ಅವಳಿಗೆ ಇಷ್ಟನೇ ಆಗಿಲ್ಲ.
ಇಲ್ಲಿ ನೋಡಿಲ್ಲಿ, ವಾ, ಇಲ್ಲಿ ನೋಡಿಲ್ಲಿ, ಇಲ್ಲಿ ಇಲ್ಲಿ ತೊಳ್ಬಿಟ್ಟು ಕೊಡ್ತೀನಿ ಇರು.
ಓ, ಅಲ್ಲಿ ನೋಡ್ತೀನಿ. ತೊಳ್ಕೊಂಡಿಸ್ಕ. ನೋ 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 ನೋ, ಇಲ್ಲಿ ನೋಡ್ತೀನಿ ಹೆಂಗಿದೆ. ಅಯ್ಯಪ್ಪೋ, ಅದು ತಿನ್ನಂಗಿಲ್ಲ ಚಿನ್ನಿ, ಅದು ತೊಳೆದಿತ್ತೀನು ತೊಳೆದಿತ್ತೀನು.
ಏ, ಅದು ತಗೋಬೇಡ, ತಗೋ ತಗೋ ಇಲ್ಲಿ.
ಇಲ್ಲ ಇಲ್ಲ, ಅದು ಕೊಡು, ಅದು ಕೊಡು, ಅದಿಸ್ಕೊ. ಓ ದೊಡ್ಡದು ಅಪ್ಪ, ನನಗೆ ಚಿನ್ನಿ, ಚಿನ್ನಿ ನನಗೆ, ನನಗೆ ಚಿನ್ನಿ, ನಂಗೆ ಕೊಡಪ್ಪ, ನನಗೆ ಚಿನ್ನಿ.
ಚೆನ್ನಾಗಿದ್ಯಾ?
ಸೂಪರ್ ಅಲ್ಲ ಚಿನ್ನಿ, ಸೂಪರ್.
ಹೇಗಿದೆ? ಆ?
ಪ್ಲಮ್ ಫ್ರೂಟ್ ಇದು. ಪ್ಲಮ್ ಫ್ರೂಟು ತುಂಬ ಚೆನ್ನಾಗಿರುತ್ತೆ, ಅದು ಒಳ್ಳೆಯದು ಕೂಡ ತುಂಬ. ಇದೆಲ್ಲ ಎಕ್ಸಾಟಿಕ್ ಫ್ರೂಟು, ಯಾವಾಗಲೂ ಸಿಗೋದಿಲ್ಲ, ಸೀಸನಲ್ಲಿ ಮಾತ್ರ ಸಿಗೋದು ಅಲ್ಲ, ಹಾಗಾಗಿ ತೊಗೊಂಡೆ. ಅದಾದಮೇಲೆ ಇದು ಸ್ಪೈಸಿ ಮ್ಯಾಂಗೋ ಅಂತ, ಜೀರಿಗೆ ಮಾವಿನಕಾಯಿ ಬರುತ್ತಲ್ಲ, ಅದನ್ನು ಚೆನ್ನಾಗೆ ಕಟ್ ಮಾಡಿಬಿಟ್ಟು ಹಾಕಿರ್ತಾರೆ. ಇದು ಸಾಲ್ಟ್ ಮ್ಯಾಂಗೋ ಅಂತ, ಇದು ಅಷ್ಟೇ ಸಖತ್ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ ಮಾತ್ರ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ನೆನೆಸಿರ್ತಾರೆ, ಇದು ರಾಕ್ ಸಾಲ್ಟ್ ಬರುತ್ತಲ್ಲ ಅದರೊಳಗೆ ಹಾಕಿ. ಇದು ಸ್ಪೈಸಿ ಪೈನಾಪಲ್ ಅಂತ, ಇದು ಕೂಡ ಸೂಪರಾಗಿರುತ್ತೆ. ನಾನು ಹೋದಾಗೆಲ್ಲ ತೊಗೊಬರ್ತೀನಿ. ಆ್ಯಂಡ್ then ನನ್ನ ಫೇವ್ರೆಟು ಮಿಡಿ ಮಾವಿನಕಾಯಿ. ಮಿಡಿ ಮಾವಿನಕಾಯಿ ಅಂತೂ ಒಂದು ಚೂರು ಅನ್ನಕ್ಕೆ ಹಾಕ್ಕೊಂಡು ತಿಂದರೆ ಕಳ್ದೇ ಹೋಗ್ತೀವಿ. ನೆಕ್ಸ್ಟ್ ಟೈಮ್ ಹೋದಾಗ ಅರ್ಧ ಕೆ ಜಿ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಚಕ್ಕೋತ, ಸ್ಮಾಲ್ ಚಕ್ಕೋತ ಇದು ಅಂತ ಚಿಕ್ಕದಿತ್ತು, ಅದನ್ನು ತೊಗೊಬಂದಿದ್ದೆ ಪಾಪು ತಿಂತಾಳೆ ಅಂತ. ಜಾಸ್ತಿ ಹಣ್ಣುಗಳ ಅಭ್ಯಾಸ ಮಾಡ್ಕೊಂಡಿದ್ದಾಳೆ ಅವಳಿಗೆ, ಎಲ್ಲ ಥರ ಹಣ್ಣುಗಳು ಬೇಕು ಬೇಕು, ಯಾವಾಗ ನೋಡಿದ್ರು ಹಣ್ಣು ಅಂತಾಳೆ. ಹಾಗಾಗಿ ಹಣ್ಣುಗಳು ಯಾವಾಗಲೂ ಸ್ಟಾಕ್ ಇರಬೇಕು ಮನೇಲಿ. ಮತ್ತು ಇಳ್ಳಿಕಾಯಿ ತೊಗೊಬಂದಿದ್ದೆ, ಮೂರು ಇಳ್ಳಿಕಾಯಿ ಇತ್ತು ಅಲ್ಲಿ, ಮೂರೂ ಎತ್ಕೊಂಡು ಬಂದೆ ಅತ್ಲಾಗೆ ಇರಲಿ ಅಂತ, ಉಪ್ಪಿನಕಾಯಿ ಹಾಕೋಣ ಅಂತ. ತುಂಬ ಒಳ್ಳೆಯದು ಮೈಗ್ರೇನ್ಗೆ. ಮತ್ತು ಸಂಜೆ ಆಯಿತು. ಸಂಜೆ ನನಗೆ ಪಾಪುಗೆ ಮೊಟ್ಟೆ ಮತ್ತು ಮೊಟ್ಟೆ ಅವಳು ಪಾಪುಗೆ ಜೋಳ ಮತ್ತು ಮೊಟ್ಟೆ ಎಲ್ಲ ನಾನು ಬೇಯಿಸಿ ಇಟ್ಟಿದ್ದೆ ಪಾಪುಗೋಸ್ಕರ. ಅವಳು ಮಲ್ಕೊಂಡು ಎದ್ದೊಳ್ತಾಳಲ್ಲ, ಎದ್ದ ತಕ್ಷಣ ಏನಾದ್ರು ಬಿಸಿ ಬಿಸಿ ಕೊಟ್ಟರೆ ತಿನ್ಕೋತಾಳೆ ಆರಾಮಾಗೆ. ಅದಕ್ಕೆ ಅದ್ರ ಜೊತೆ ಒಂದು ಸ್ವಲ್ಪ ಆಸ್ಪೆಗಸ್ ವೆಜಿಟೇಬಲ್ನ ತೊಗೊಂಡು ಬಂದಿದ್ದೆ ಲೂಲು ಮಾಲ್ಗೆ ಹೋದಾಗ. ಅದನ್ನು ಆಲಿವ್ ಆಯಿಲಲ್ಲೇ ನಾನು ಫ್ರೈ ಮಾಡೋದು. ಆಮೇಲೆ ಫ್ರೈಡ್ ಏನೇ ಇದ್ದರೂ ನಾನು ಆಲಿವ್ ಆಯಿಲ್ನ ಯೂಸ್ ಮಾಡ್ತೀನಿ ಕುಕ್ಕಿಂಗಿಗೆ, ನಾರ್ಮಲ್ಗಿಂತ ಇದನ್ನು ಯೂಸ್ ಮಾಡ್ತೀನಿ. ಆ್ಯಂಡ್ ಈ ವೆಜಿಟೇಬಲ್ ಏನಿದೆ ಇದು ಆ್ಯಂಟಿ ಆಕ್ಸಿಡೆಂಟ್ಸ್ ಆಯಿತಾ, ವಿಟಮಿನ್ ಎ ಮತ್ತು ವಿಟಮಿನ್ ಇ ಇರುತ್ತೆ, which is ನಿಮಗೆ ಕ್ಯಾನ್ಸರ್ ಸೆಲ್ಸ್ ಏನಾದರೂ ಇದ್ದರೆ ಅದ್ರ ಜೊತೆ ಫೈಟ್ ಮಾಡುತ್ತೆ ಅಂತ ಈ ಒಂದು ವೆಜಿಟೇಬಲ್. ಅದನ್ನು ತಿನ್ನೋದ್ರಿಂದ ಅದು ಡೆವಲಪ್ ಆಗದೆ ಇರೋ ಥರ ಇದು ನೋಡ್ಕೊಳ್ಳುತ್ತೆ ಅಂತ ಒಂದು ಇದನ್ನು ತಿಂತಾರೆ. ನಾನು ಹೀಗೆ ಯೂಟ್ಯೂಬ್ಸ್ ಎಲ್ಲ ನೋಡ್ತಾ ಇರ್ತೀನಲ್ವ, ಕುಕ್ಕಿಂಗ್ ವೀಡಿಯೋಸ್ ಜಾಸ್ತಿ ನೋಡುವಾಗ ಒಬ್ಬರು ಫೇಮಸ್ ಕುಕ್ಕಿಂಗ್ ಚಾನಲಲ್ಲಿ ಇದನ್ನು ಹೇಳಿದರು. ಇದು ನಿಮ್ಗೆ ಎಲ್ಲ ಕಡೆ ಸಿಗಲ್ಲ ಅಂತ ನಾನು ಅನ್ಕೋತೀನಿ, ಬಟ್ ಸಿಕ್ಕಿದ್ರೆ ಖಂಡಿತ ಟೇಸ್ಟ್ ಮಾಡಿ. ವೆರಿ ವೆರಿ ಟೇಸ್ಟಿ, ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಫಸ್ಟ್ ಫಸ್ಟು ಇದು ಹೇಗೆ ಸುಮ್ಮನೆ ಹುರ್ಕೊಂಡು ಹೆಂಗೆ ತಿನ್ನೋದು ಹಸಿ ಹಸಿದೆ ಅಂತ ಅಂದ್ಕೊಂಡೆ. ಬಟ್ ಎಕ್ಸಾಟಿಕ್ ವೆಜಿಟೇಬಲ್ಸ್ ಆಗಲಿ, ಎಕ್ಸಾಟಿಕ್ ಫ್ರೂಟ್ಸ್ ಆಗಲಿ, that is ultimate. ನಿಜವಾಗ್ಲೂ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನನಗಿದು ಸಖತ್ ಇಷ್ಟ. ಹಾಗಾಗಿ ನಾನು ಯಾವಾಗ ಇದನ್ನು ಸಿಕ್ಕಿದ್ರೂ ಈ ರೀತಿ ತೊಗೊಂಬಂದು ಫ್ರೈ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ಕೊಬೇಕಷ್ಟೆ. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಪಿಂಚ್ ಆಫ್ ಸಾಲ್ಟ್ ಹಾಕ್ಬಿಟ್ಟು ಹುರಿದ್ಬಿಟ್ಟು ಆಮೇಲೆ ಅದ್ರ ಮೇಲೆ ಬಿಳಿ ಎಳ್ಳು ಬರುತ್ತಲ್ವ, ಬಿಳಿ ಎಳ್ಳನ್ನು ನೀವು ಜಸ್ಟ್ ಗಾರ್ನಿಷಿಂಗ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ಗಳನ್ನ ಟ್ರೈ ಮಾಡ್ತಾ ಇರ್ತೀನಿ. ಅದು ಒಂದು ಹೆಲ್ದಿಯಾಗೂ ಇರಬೇಕು, ಆಮೇಲೆ ಒಂದು ಸ್ವಲ್ಪ ಬೇರೆ ಬೇರೆ ಕಾಂಟಿನೆಂಟಲ್ ಫುಡ್ನ ಟ್ರೈ ಮಾಡೋದಕ್ಕೆ ನಂಗೆ ಇಷ್ಟ ಆಗುತ್ತೆ. ಸೊ ನಾಚೋಸ್ ಹಾಕ್ಕೊಂಡಿದ್ದೀನಿ, ನಾಚೋಸು ಮತ್ತು ಒಂದು ಕಾರ್ನು ಮತ್ತು ನನ್ನ ಆಸ್ಪರ್ಗಸ್ ವೆಜಿಟೇಬಲ್, ಓಕೆನಾ. ಇಷ್ಟು ಕೂಡ ನನ್ನ ಸಂಜೆ ಒಂದು ಸ್ನ್ಯಾಕ್ಸು. ನಾನು ನಿಮಗೆ ಯಾವತ್ತೋ ಹೇಳಿದ್ದೀನಿ, ಸಂಜೆ ಸ್ನ್ಯಾಕ್ಸ್ನ ತುಂಬ ಹೆಲ್ದಿ ಮಾಡ್ಕೊಳ್ಳಿ. ಎಷ್ಟು ಹೆಲ್ದಿ ಮಾಡ್ಕೊಳ್ಳಿ ಅಂದರೆ ಅದು ಇದು ಚಿಪ್ಸು ಅದು ಇದು ತಿನ್ನೋದಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಇದು ಏನೋ ಕ್ಯಾಲೋರೀಸ್ ಎಲ್ಲ ಕಮ್ಮಿ ಇರೋದು ಅಥವಾ ತುಂಬ ಫ್ರೈಡ್ ಐಟಮ್ಸ್ಗಳು ಅದಕ್ಕಿಂತ ಒಂಚೂರು ಈ ರೀತಿ ಮಾಡ್ಕೋಬೋದು ಹೆಲ್ದಿಯಾಗೆ ಅಂತ ನಾನು ಯಾವತ್ತೂ ನಿಮಗೆ ಹೇಳ್ತಾ ಇರ್ತೀನಿ ವಿಡಿಯೋದಲ್ಲೆಲ್ಲ. ಆ್ಯಂಡ್ ನನ್ನ ಪ್ಲ್ಯಾಟರ್ ಈ ರೀತಿ ಇದೆ. ಇನ್ಮೇಲೆ ಏನಂತ ಹೇಳಿದರೆ ನಿಮಗೂ ನಾನೇನೋ ತಿನ್ನುವಾಗ ನಿಮಗೂ ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ ಒಂದೊಂದೇ ರೆಸಿಪೀಸ್ಗಳನ್ನ. ಹೇಳ್ತೀರಾ ನೀವು ತುಂಬ ಚೆನ್ನಾಗಿ ಕುಕ್ಕಿಂಗ್ ಮಾಡ್ತೀರಾ, ಶೇರ್ ಮಾಡಿ ಶೇರ್ ಮಾಡಿ ಅಂತ. ನಿಜವಾಗ್ಲೂ ಸಮ್ಟೈಮ್ಸ್ ಆಗಲ್ಲ, ಟೈಮೇ ಆಗೋದಿಲ್ಲ ಶೇರ್ ಮಾಡೋದಕ್ಕೆ, ಅದೆಲ್ಲ ಶೂಟ್ ಮಾಡ್ಕೊಳ್ಳೋದಕ್ಕೆ ಟೈಮೇ ಆಗೋದಿಲ್ಲ ಕರೆಕ್ಟಾಗಿ. ಪಾಪು ನೋಡ್ಕೊಳ್ಳೋದ್ರಲ್ಲಿ ತುಂಬ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ ನಾನಿವಾಗ. ಅಷ್ಟೇ ಗಾಯ್ಸ್, ಇವತ್ತಿನ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನಂಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆ. ಮತ್ತೊಂದು ಹೊಸ ಬ್ರ್ಯಾಂಡ್ ನ್ಯೂ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata, take care, bye.